ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಗ್ ಡೆವಲಪ್ಮೆಂಟ್ ಆಗ್ತಿದೆ, ಮಹತ್ವದ ತಿರುವು ಸಿಗ್ತಿದೆ. ಎಲ್ಲ ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀವಿ. ಅದರ ನಡುವೆ DK Shivakumar ಎಷ್ಟು ದೊಡ್ಡ ಸುಳ್ಳು ಹೇಳಿದ್ರ, ಕಣ್ಣೀರ್ ಹಾಕಿದ್ರಲ್ಲ ಇವತ್ತು, ಎಷ್ಟು ದೊಡ್ಡ ಸುಳ್ಳು ಹೇಳಿದ್ರಲ್ಲ ಅನ್ನೋದು ಈಗ ಬಟ ಬಯಲಾಗಿದೆ. ಅದನ್ನೂ ಕೂಡ ನಿಮ್ಮ ಮುಂದೆ ಇಡ್ತೀವಿ, ಆ ಅಪ್ಡೇಟ್ನೂ ಕೂಡ ನಿಮ್ಮ ಮುಂದೆ ಇಡ್ತೀವಿ. ಸಿದ್ದರಾಮಯ್ಯನವರು ಮಿನಿಸ್ಟರ್ಗಳಿಗೆ ಸರಿಯಾಗಿ ಚಾಟಿ ಬೀಸಿದ್ದಾರೆ. ಏನಾಗ್ತಾ ಇದೆ ಹಾಗಾದ್ರೆ ನೋಡ್ತಾ ಹೋಗೋಣ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತೀನಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊನೆಗೂ FIR ಬಿದ್ದಿದೆ ಅನ್ನೋದು ಒಂದು ಸುದ್ದಿ. CIDಗೆ ವಹಿಸೋದಿಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ ಅನ್ನೋದು ಮತ್ತೊಂದು ಮಹತ್ವದ ಸುದ್ದಿ. ಯಾಕಂದ್ರೆ ಬೆಳಗ್ಗೆ UDR ದಾಖಲಿಸ್ಕೊಂಡಿದ್ರು, ಅಂದ್ರೆ ಸಹಜ ಸಾವು ಅನ್ನೋ ರೀತಿಯಲ್ಲಿ ಪ್ರಕರಣ ಆಗಿತ್ತು, ಬಿಟ್ರೆ FIR ಆಗಿರ್ಲಿಲ್ಲ. ಅದ್ರ ಬಗ್ಗೆ ಆಕ್ರೋಶ ಇತ್ತು. ಕೋರ್ಟ್ನಲ್ಲೂ ಕೂಡ ಪ್ರಶ್ನೆ ಮಾಡ್ತಾರೆ, ಇಲ್ಲಿ FIR ಆಗಿದೆಯಾ ಇಲ್ವಾ, ಯಾರು ಹೊಣೆ ಅನ್ನೋದು ಬೇಕಲ್ವಾ, ಯಾರು ನೆಗ್ಲಿಜೆನ್ಸಿ ಅನ್ನೋದು ಬೇಕಲ್ವಾ ಅನ್ನೋ ಪ್ರಶ್ನೆ ಬಂತು ಕೋರ್ಟಲ್ಲಿ. ಅದಾಗ್ತಾ ಇದ್ದ ಹಾಗೆ ಕೊನೆಗೂ FIR ಬಿದ್ದಿದೆ. ಅದು ಒಂದು ಕಡೆ. ಈಗ ಕ್ಯಾಬಿನೆಟ್ ಅಲ್ಲಿ ಮಹತ್ವದ ತೀರ್ಮಾನ ಆಗಿದೆ, CIDಗೆ ವಹಿಸೋದು ಕೇಸನ್ನ ಅಂತ. CM ಇದು ತುಂಬಾ ಗಂಭೀರವಾದ ವಿಚಾರ, ನಾವು ಸೀರಿಯಸ್ ಆಗಿ ತಗೊಳ್ಬೇಕಿತ್ತು ಅಂತ ಹೇಳ್ತಿದ್ದಾರಂತೆ ಮಿನಿಸ್ಟರ್ಗಳಿಗೆಲ್ಲ. ನೀವು ಬಾಯಿಗೆ ಬಂದಂಗೆ ಮೀಡಿಯಾ ಮುಂದೆ ಏನೇನೋ ಸರ್ಕಾರಕ್ಕೆ ಮುಜುಗರ ಆಗೋ ರೀತಿಯಲ್ಲಿ ಕೆಲವರೆಲ್ಲ ಮಾತಾಡ್ತಿದ್ದೀರಿ, ತುಟಿಕ್ ಪಿಟಿಕ್ ಅನ್ಬೇಡಿ, ಕೋರ್ಟ್ ಯಾವ ರೀತಿ ಗೈಡ್ ಮಾಡುತ್ತೆ ನೋಡ್ಕೊಂಡು ನಾವು ಹೆಜ್ಜೆ ಇಡೋಣ. 50-60 ಸಾವಿರ ಮ್ಯಾಕ್ಸಿಮಮ್, ಎಲ್ಲರೂ ಹೇಳಿದ್ದು 35-40 ಸಾವಿರ ಅಂತ ಸರ್ಕಾರ ಗೆಸ್ ಮಾಡಿತ್ತು ಅಂತ. ಬಟ್ ಈಗ ಚರ್ಚೆ ಆಗ್ತಿರೋ ನಾವು 50,000 ಬರಬಹುದು ಅಂದ್ಕೊಂಡಿದ್ವಿ, ಬಟ್ ತುಂಬಾ ಅನ್ಕಂಟ್ರೋಲಬಲ್ ಆಗ್ಬಿಡ್ತು, ಸಿಕ್ಕಾಪಟ್ಟೆ ಆಗ್ಬಿಡ್ತು. ನ್ಯಾಯಾಲಯ ತುಂಬಾ ಗಂಭೀರವಾಗಿ ತಗೊಳ್ಳೋ ತರ ಕಾಣಿಸ್ತಾ ಇದೆ. ಸೊ ನಾವು ಕೂಡ ಈ ಕೇಸನ್ನು ಸರಿಯಾಗಿ ಹ್ಯಾಂಡಲ್ ಮಾಡಬೇಕು ಅನ್ನೋ ಥರದ ಒಂದು ಚರ್ಚೆ ಆಗಿದೆ ಅನ್ನೋದು ಇನ್ಸೈಡ್ ರಿಪೋರ್ಟ್ ಕ್ಯಾಬಿನೆಟ್ ಬಗ್ಗೆ ಬರ್ತಾ ಇರೋದು. ನಾವು ಸ್ವಲ್ಪ ತರಾತುರಿ ಮಾಡಬಾರ್ದಿತ್ತು, ಇನ್ನು ಟೈಮ್ ತಗೊಂಡೇ ಆರ್ಗನೈಸ್ ಮಾಡಬೇಕಿತ್ತು ಅನ್ನೋ ಅಭಿಪ್ರಾಯ ಈ ಮೀಟಿಂಗ್ ಅಲ್ಲಿ, ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಬಂದಿದೆ. ಬಟ್ ಅನಾಹುತ ಆಗ್ಬಿಟ್ಟಿದೆಯಲ್ಲ, ಮ್ಯಾಜಿಸ್ಟ್ರೇಟ್ ರಿಪೋರ್ಟ್ ಬರಲಿ, ಕೋರ್ಟಲ್ಲೂ ಕೂಡ ಏನಾಗುತ್ತೆ ಮಂಗಳವಾರ ನೋಡೋಣ, CID ಕೊಡೋಣ ಅನ್ನೋ ರೀತಿಯಲ್ಲಿ ಬಹುತೇಕ CID ಕೊಡೋ ನಿರ್ಧಾರವನ್ನು ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಇದ್ರ ನಡುವೆ ಈಗ FIR ಬಿದ್ದಿದೆ. BNS 105, 106, 1182, 1182, 190, 132 ಈ ಥರ ಹಲವು ಸೆಕ್ಷನ್ಗಳ ಅಡಿಯಲ್ಲಿ ಕೇಸ್ ಬಿದ್ದಿದೆ. ಯಾರ ಮೇಲೆ? KSCA ಮೇಲೆ ಬಿದ್ದಿದೆ, RCB ಮೇಲೆ, ನೆಗ್ಲಿಜೆನ್ಸ್ ಡೆತ್ ಅಡಿ RCB ಮೇಲೆ ಕೇಸ್ ಹಾಕಲಾಗಿದೆ. ಈಗ KSCA ಮೇಲೆ ಕೂಡ ದಾಖಲಾಗಿದೆ. ಕಬ್ಬನ್ ಪಾರ್ಕ್ ಪೊಲೀಸರು ಬಹುತೇಕ ಇದನ್ನ CIDಗೆ ವರ್ಗಾವಣೆ ಮಾಡುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗ ಹೇಳ್ತಿರೋದೇನು ಸರ್ಕಾರ ಮತ್ತೆ ಕೋರ್ಟ್ಗೆ ಹೇಳಿರೋದೇನಪ್ಪಾ ಅಂತ ಕೇಳಿದ್ರೆ, RCB ಗಡಬಡಿ ಮಾಡ್ತು, RCBನೇ ನೇರ ನಮ್ಮನ್ನೇ ಕೇಳದೆ ಇನ್ಸ್ಟಾಗ್ರಾಮ್ ಅಲ್ಲಿ ವಿಕ್ಟರಿ ಪರೇಡ್ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಅವರು. ಜೊತೆಗೆ ವಿಕ್ಟರಿ ಪರೇಡ್ ಒಂದೇ ಅಲ್ಲ, ಇವ್ರಿಗೆ ಪೊಲೀಸರಿಗೂ ಇನ್ಫಾರ್ಮೇಶನ್ ಕೊಡ್ಲಿಲ್ಲ, ಪೊಲೀಸರಿಗೆ ಗಮನಕ್ಕೆ ತರಲಿಲ್ಲ ಕೆಲವು ವಿಚಾರಗಳನ್ನೆಲ್ಲ ಅಂತ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದಕ್ಕೆ ಸಿಕ್ಕಾಪಟ್ಟೆ ಜನ ಬಂದ್ರು ಅನ್ನೋದನ್ನ ಕೋರ್ಟ್ ಗಮನಕ್ಕೆ ತಂದ್ರು AG. ಈಗ ಅದೇ ಅಂಶವನ್ನು ಆಧಾರವಾಗಿ ಇಟ್ಕೊಂಡು RCB ಮತ್ತು KSCA ಮೇಲೆ ಕೇಸ್ ಹಾಕಿದೆ ಸರ್ಕಾರ, ಕೊನೆಗೂ FIR ಹಾಕಿದೆ. ಆದ್ರೆ ಇಲ್ಲಿ ನೋಡಿ ವಿಚಾರ ಇರೋದು ನೋಡಿ, ವಿಕ್ಟರಿ ಪರೇಡ್ ಅನ್ನ ಕ್ಯಾನ್ಸಲ್ ಮಾಡೋ ತಾಕತ್ತು ಸರ್ಕಾರಕ್ಕಿದೆ ಅಂದಮೇಲೆ ಬೇರೆ ವಿಷಯಗಳನ್ನು ಕಂಟ್ರೋಲ್ ತಗೊಳ್ಳೋದಕ್ಕೆ ಇರ್ಲಿಲ್ವಾ? ಹಾಗಾದ್ರೆ KSCA ಸರ್ಕಾರಕ್ಕಿಂತ ದೊಡ್ಡದ, RCB ಇಲ್ಲಿ ಸರ್ಕಾರ ಇಲ್ಲಿನ ಆಡಳಿತಕ್ಕಿಂತ ಮೀರಿದ್ದ ಹಾಗಾದ್ರೆ ಅನ್ನೋದು ಬಂದೇ ಬರುತ್ತಲ್ವಾ? ಖಂಡಿತ ಅವ್ರ ಎಡವಟ್ಟುಗಳಿಗೆ, ಅವರ ಅವ್ಯವಸ್ಥೆಗಳಿಗೆ SOP follow ಮಾಡ್ದಿರೋದಕ್ಕೆ ಅವ್ರಿಗೂ ಶಿಕ್ಷೆ ಆಗಲೇಬೇಕು, ಯಾರು ಜವಾಬ್ದಾರರಿದ್ದಾರೋ RCB KSCA. ಆದ್ರೆ ಸರ್ಕಾರ ತಾನು ಹೊಣೆಗಾರ ಆಗಬಾರ್ದು ಅಂತ ಮೈಗೆ ಎಣ್ಣೆ ಸವರ್ಕೊಳ್ತಿದ್ಯಾ ಅನ್ನೋ ಪ್ರಶ್ನೆ ಕೂಡ ಎದ್ದಿದೆ. ಯಾಕಂದ್ರೆ ಮಿನಿಸ್ಟರ್ಗಳೇ ಒಪ್ಕೊಳ್ತಿದ್ದಾರೆ, ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು ಒಪ್ಕೊಂಡ್ರು, ಪಬ್ಲಿಕ್ ಕಂಟ್ರೋಲ್ ಅಂತ ಬಂದಾಗ ನಮ್ದು ಅದು ಹೊಣೆ ಆಗತ್ತೆ, ನಾವು ಅಕೌಂಟೇಬಲ್ ಆಗ್ತೀವಿ ಅಂತ ಅವ್ರು ಹೇಳಿದ್ರು. ಸುಮಾರು ಜನ ಸ್ಟೇಟ್ಮೆಂಟ್ ಓಪನ್ ಆಗಿ ಕೊಟ್ರು. ಪರಮೇಶ್ವರ್ ಅವರು ಹೇಳಿದ್ದು ಕೂಡ ಇನ್ ಮುಂದೆ SOP follow ಮಾಡಬೇಕು, ಪೊಲೀಸರ ಮಾತು ಕೇಳಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ರು. ಸರಿ, ವಿಧಾನಸೌಧ ಕಾರ್ಯಕ್ರಮದಲ್ಲಿ ಏನು ಎಡವಟ್ಟಾಗಿಲ್ಲ, ಆಗಿದ್ದೆಲ್ಲ ಚಿನ್ನಸ್ವಾಮಿ ಸ್ಟೇಡಿಯಮ್ಮು KSCA ಅಂತ ಹಾಕ್ಬಿಟ್ರಲ್ವಾ. ಎರಡೆರಡು ಕಡೆ ಕಾರ್ಯಕ್ರಮ ಮಾಡಿದ್ರಿಂದ ತಾನೇ ಪೊಲೀಸರು ಈ ಕಡೆ ಬಂದಿದ್ದು, ಆ ಕಡೆಗೆ ಕಡಿಮೆ ಆಗಿದ್ದು. ನೋಡಿ ಎಂಥ ಸುಳ್ಳು ಹೇಳಿ ಸಿಕ್ಕಾಕೊಂಡಿದ್ದಾರೆ DKshivakumar ಅವರು ಅಂತ. ನಿನ್ನೆ ಏನ್ ಹೇಳಿದ್ರು, 5,000 ಪೊಲೀಸರು ನಿಯೋಜನೆ ಮಾಡಿದ್ವಿ ಅಂತ ಹೇಳಿದ್ರು. ಇವತ್ತು ಕೋರ್ಟ್ ಕೊಟ್ಟ ಮಾಹಿತಿಯಲ್ಲೆಲ್ಲ ಬಟ ಬಯಲಾಯ್ತಲ್ಲ, 1,500 ಏನೋ ಇದ್ರು ಅಷ್ಟೇ, ಹೆಚ್ಚು ಕಡಿಮೆ 100, ಹೆಚ್ಚು ಕಡಿಮೆ 1,500 1,600 ಪೊಲೀಸರು ಅಷ್ಟೇ ಇದ್ದಿದ್ದು. ಮೇಲ್ನೋಟಕ್ಕೆ ಕಂಡು ಬರ್ತಿರೋದಂತೂ 1,000 ಪೊಲೀಸರು ಅನ್ನೋ ರಿಪೋರ್ಟ್ಸ್ ಆಗ್ತಾ ಇದೆ, ಬರೀ 1,000 ಪೊಲೀಸರು ಇದ್ರು ಅಂತ. ಹಾಗಾದ್ರೆ ಬೆಳಗ್ಗೆ ಕಣ್ಣೀರೆಲ್ಲ ಇಟ್ರಲ್ಲ ಸರ್ ನೀವು, ಹಿಂಗಾಗಬಾರ್ದಿತ್ತು, ಪೋಸ್ಟ್ ಮಾರ್ಟಮ್ ಮಾಡಬೇಡಿ ಅಂತಾರೆ ಒಬ್ಬರು ತಾಯಿ, ಎದ್ದೇಳಪ್ಪ ಅಂತಾರೆ, ನೋಡೋಕ್ಕಾಗ್ತಿಲ್ಲ ದೃಶ್ಯ, ರಾಜಕೀಯ ಮಾಡಬೇಡಿ ಅಂತೆಲ್ಲ ಕಣ್ಣೀರಿಟ್ರಲ್ವ ನೀವು. ಆದ್ರೆ ನಿನ್ನೆ ಯಾಕೆ ಇಷ್ಟು ದೊಡ್ಡ ಅನಾಹುತ ಆದ ಸಮಯದಲ್ಲಿ 5,000 ಪೊಲೀಸರನ್ನ ನಿಯೋಜನೆ ಮಾಡಿದ್ವಿ, ಅನಾಹುತ ಆಗದೆ ಇರೋ ಥರ ತುಂಬಾ ಪ್ರಿಕಾಷನ್ ತಗೊಂಡಿದ್ದೀವಿ ಅಂತೆಲ್ಲ ಹೇಳ್ತಿರಲ್ಲ, ಅದು ಸುಳ್ಳಲ್ವಾ ಅನ್ನುವ ಆಕ್ರೋಶ ಈಗ ಎದ್ದಿದೆ. ನಡುವೆ ನೋಡಿ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಪೊಲೀಸರು ಯಾವ ರೀತಿಯಲ್ಲಿ ಎಕ್ಸಾಸ್ಟ್ ಆಗಿದ್ರು ಅಥವಾ ಕಂಗಾಲಾಗಿದ್ರು ಅನ್ನೋದಕ್ಕೆ ಇದೊಂದು ದೃಶ್ಯ ಎಲ್ಲ ಹೇಳ್ತಾ ಇದೆ. ಅಲ್ಲಿ ಪೊಲೀಸರ ಸಂಖ್ಯೆ ಎಷ್ಟಿತ್ತು, ಪೊಲೀಸರು ನಿಯಂತ್ರಣ ತಪ್ಪೋಗಿತ್ತು ಪರಿಸ್ಥಿತಿ ಅನ್ನೋದಕ್ಕೆ ಪೊಲೀಸರು ಪೊಲೀಸರಿಗೆ ಹೊಡ್ಕೋತಿದ್ದಾರೆ, ಯಾರು ಹೊಡಿಬೇಕು ಅಂತ ಗೊತ್ತಾಗದೆ. ಆ ದೃಶ್ಯ ನೋಡಿ, ಅಷ್ಟು ಕ್ರೌಡು, ಇಟ್ಟಿದ್ದ ಸಾವಿರದ ಸಂಖ್ಯೆಯಲ್ಲಿ ಅಷ್ಟೇ ಪೊಲೀಸರು.
ನೋಡಿ, ನಮಗೆ ಈ ಘಟನೆ ಇದೆಯಲ್ಲ, ನಾವ್ಯಾರು ಇಂತಹ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗ್ತದೆ ಅಂತ ನಾವು ಅಪೇಕ್ಷಿಸ್ತೀವಿ.
ಅವರು RCB ಅವರು ಬರ್ತಾ ಇದೀವಿ ಅಂತೇಳಿ ಅವರು ಇನ್ಫಾರ್ಮೇಶನ್ ಮೀಡಿಯಾಗೆ ಕೊಟ್ಬಿಟ್ಟಿದ್ರು. ಸೊ ನಮ್ಮ ಸರ್ಕಾರದಲ್ಲೂ ಕೂಡ ನಾವು we didn't have any option. ಆದರೆ ಇಂಥ ಅದು ಈಗ ಯಾರು ಈ ಥರ ನಡೆದಿದೆ, ನಮ್ಮ ಮನೇಲೇ ಆಗಿದೆ ಇದು. ಪ್ರತಿಯೊಬ್ಬರು ನಮ್ಮ ತಂದೆ ತಾಯಂದಿರು, ನಮ್ಮ ಫ್ಯಾಮಿಲಿಗಳಲ್ಲಿ ಆದ ನೋವು ಇಡೀ ರಾಜ್ಯದಲ್ಲಿ ಎಲ್ಲ ಜನರಿಗೂ ಕೂಡ ಇದು ಬಹಳ, ಇದನ್ನ ತಡ್ಕೊಳಕ್ ಆಗ್ತಾ ಇಲ್ಲ ಈ ಸಂಭ್ರಮ. ಇದು ನಾನಿಲ್ಲಿ ಒಬ್ರು ಇಬ್ರ ಮೇಲೆ ತಪ್ಪು ಅಂತ ನಾನು ಹೇಳಕ್ಕಾಗಲ್ಲ. ನಾವು ಡೆಫಿನೆಟ್ ಅದನ್ನ ಪರಿಶೀಲನೆ ಮಾಡಲೇಬೇಕಾಗಿದೆ. ಇದರಿಂದ ನಾವೆಲ್ಲ ಪಾಠನೂ ಕೂಡ ಕಲೀಲೇಬೇಕಾಗಿದೆ. ಇಡೀ
20 ವರ್ಷ ನಾನು ಕೈ ತುತ್ತು ಕೊಟ್ಟು ಸಾಕಿದ್ದೀನಿ, 20 ವರ್ಷ ಕೈ ಕೊಟ್ಟು ಸಾಕಿದ್ದೀನಿ. ಇವಾಗ ಈ ಥರ ಪರಿಸ್ಥಿತಿ. ಇವನು ನೀವು ತಿಳ್ಕೊಂಡಿರಂಗೆ ಪರ್ಕಿ ಹುಡುಗ ಅಲ್ಲ. ಇವ್ರು ಎಲ್ಲಿಂದ ಎಲ್ಲಿಂದ ಊರಿಂದ ಹಿಡ್ಕೊಂಡು ಬೆಂಗಳೂರವರೆಗೂ ಅವ್ನ ಕಾಲೇಜಲ್ಲಿ ಕೇಳಿ, ಇವನ್ ಬಗ್ಗೆ ಏನು ಯಾವ ಲೆವೆಲ್ ಇದ್ದಾನೆ ಅಂತ ನೀವು ಕಾಲೇಜಲ್ಲಿ ಕೇಳಿ ಹೇಳ್ತಾರೆ. ಅವನು ಓದ್ಬಿಟ್ಟು ಬೇರೆ ಯಾವುದೇ ಆಟಿಟ್ಯೂಡ್ ಅವ್ರಿಗೆಲ್ಲಿ ಒಂದು ಯಾವುದಕ್ಕೂ ಹೋಗ್ತಾ ಇರಲಿಲ್ಲ. ಅವನು ಅಷ್ಟು ಆನೆಸ್ಟಾಗಿ ಅಷ್ಟು ಇದಾಗಿ ಓದ್ತಾ ಇದ್ದ ಹುಡುಗ ಅಂದರೆ ಅವನೊಬ್ಬನೇ. ಒಂದು ದಿವಸ ಚಕ್ಕರ್ ಆಗ್ತಾ ಇರಲಿಲ್ಲ. ಈ ಹುಡುಗರ ಜೊತೆಯಿಂದ ಹೋಗಿದ್ದಾನೆ. ನೀವು ಸೆಕ್ಯೂರಿಟಿ ಮಾಡಿಲ್ಲ ಅಂತ ಹೇಳಿ ಮಾಡಿದರೆ ನನ್ನ ಮಗನ ಉಳಿಸ್ಬೋದಿತ್ತು. ಒಂದು ಆಂಬುಲೆನ್ಸ್ ಸೌಕರ್ಯ ಮಾಡಿದರೆ ನನ್ನ ಮಗನ ಉಳಿಸ್ಬೋದಿತ್ತು. ನನ್ನ ಮಗ ಒಬ್ಬ ಅಲ್ಲ, 11 ಮಕ್ಕಳ ಶಾಪ ನಿಮಗೆ ತಟ್ಟುತ್ತೆ.
ಸೊ ಈಗ ಸರ್ಕಾರ ಅಂತೂ ನುಣುಚಿಕೊಳ್ಳೋ ಪ್ರಯತ್ನ ಮಾಡ್ದಂಗೆ ಕಾಣಿಸ್ತಿದೆ. ಯಾಕಂದ್ರೆ ವಿಧಾನಸೌಧ ಕಾರ್ಯಕ್ರಮ ಎಡವಟ್ಟಾಗಿಲ್ವಲ್ಲ ಅಲ್ಲಿ, ಅಲ್ಲೊಂದು ಇಲ್ಲೊಂದು ಎರಡೆರಡು ಕಾರ್ಯಕ್ರಮ ಮಾಡಿದ್ದೇ ಎಡವಟ್ಟು ಅನ್ನೋದು ವಿಷಯ. ಅಲ್ಲಿಂದ ಇಲ್ಲಿಗೆ ಜನ ಲಕ್ಷಗಟ್ಟಲೆ ಜನ, 1 ಕಿಲೋಮೀಟರ್ ಏನೋ ದೂರ ಇದೆ ಅದು, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ತಾರೆ ರಸ್ತೆಯಲ್ಲಿ. ಒಂದು ಕಡೆ ಜಾಮು, ಅಲ್ಲಿ ಗೊಂದಲ, ಒಂದು ಸ್ವಲ್ಪ ಮಳೆ ಬಂತು, ಅಲ್ಲೇನೋ ಸಣ್ಣ ಅವಘಡ ಆಯಿತು, ಅದರಿಂದ ಗೇಟು, ಮತ್ತೊಂದು KSA ಅವರು ಒಂದಿಷ್ಟು ಎಡವಟ್ಟುಗಳನ್ನು ಮಾಡಿದ್ರು. ಎಲ್ಲ ಸೇರಿ ಇಬ್ರು ಹೊಣೆಗಾರರೇ ತಾನೆ. ಒಟ್ನಲ್ಲಿ ಈಗ ಅವರ ಮೇಲೆ ಕೇಸ್ ಅಂತೂ ಬಿದ್ದಿದೆ. ಕೋರ್ಟ್ ಯಾವ ರೀತಿ ಇದನ್ನು ಗಮನಿಸುತ್ತೆ ನೋಡ್ಬೇಕು. ಯಾಕಂದ್ರೆ PIL ಒಂದು ಹಾಕೊಂಡಿದ್ದಾರೆ, ಸುಮೋಟೋ ಕೇಸ್ ಒಂದಿದೆ. ಸರ್ಕಾರದ ಹೊಣೆಗಾರಿಕೆ ಎಲ್ಲೆಲ್ಲಿ ಅನ್ನೋದು ಕೂಡ ಅಲ್ಲಿ ವಾದ ಆಗೇ ಆಗತ್ತೆ. ಯಾಕೆ ಸರ್ಕಾರ ಬರೀ 35-40 ಸಾವಿರ ಜನ ಬರ್ತಾರೆ ಅಂತ ಅಂದ್ಕೊಂಡಿತ್ತು ಅನ್ನೋದ್ರ ಮೇಲೇನೆ ಅರ್ಜಿದಾರರ ಪರ ವಾದ ಎಲ್ಲ ನಡೀತಾ ಇದ್ದು, ಸರ್ಕಾರಕ್ಕೂ ಇದು ಅಷ್ಟು ಸುಲಭವಾಗಿ ಅವ್ರ ಮೇಲಷ್ಟೇ ಹಾಕಿ ನುಣುಚಿಕೊಳ್ಳೋ ಹಾಗೆ ಕಾಣಿಸಲ್ಲ. ಈಗ ಅಲ್ಲಿ ಏನೇನು ಅರೇಂಜ್ಮೆಂಟ್ಸ್ ಇತ್ತು, ಆಂಬ್ಯುಲೆನ್ಸ್ ಯಾಕಿರ್ಲಿಲ್ಲ, ಫೈರ್ ಬ್ರಿಗೇಡ್ ಯಾಕಿರ್ಲಿಲ್ಲ ಅನ್ನೋದೆಲ್ಲ ಒಂದು ಪ್ರಶ್ನೆ. ಆದ್ರೆ ಪೊಲೀಸರು ಎಷ್ಟಿದ್ರು ಅನ್ನೋದು ಬಂದೇ ಬರುತ್ತಾ ನಾಳೆ. ಯಾಕೆ ಎರಡೆರಡು ಕಾರ್ಯಕ್ರಮ ಮಾಡೋದು ಬೇಡ ಅಂತ ಪೊಲೀಸರು ಹೇಳಿದ್ಮೇಲೂ, ಭಾನುವಾರ ಇಟ್ಕೊಳ್ಳೋಣ ಪೋಸ್ಟ್ಪೋನ್ ಮಾಡಿ ಅಂತ ಹೇಳಿದ್ಮೇಲೂ ಯಾಕೆ ಪರ್ಮಿಷನ್ ಕೊಟ್ಟರು? ಪರೇಡ್ ಕ್ಯಾನ್ಸಲ್ ಮಾಡಿದವ್ರಿಗೆ ಇದನ್ನ ಕ್ಯಾನ್ಸಲ್ ಮಾಡೋ ಅವಕಾಶ ಕೂಡ ಇತ್ತು ತಾನೇ ಅನ್ನೋದು ಅಲ್ಟಿಮೇಟ್ ಕ್ವಶನ್ ಅದು. ಅದಕ್ಕೆ ಆನ್ಸರ್ ಬೇಕಲ್ವಾ? ನೋಡೋಣ. ಈಗ CIDನೋ ಮತ್ತೊಂದು ಕೋರ್ಟ್ ಕಡೆಗೆ ಮಾತ್ರ ಈಗ ಎಲ್ಲರ ಚಿತ್ತ ನೆಟ್ಟಿದೆ. ಕೋರ್ಟ್ ಯಾವ ರೀತಿ ಈ ಸಮಸ್ಯೆಗೆ ಒಂದು ದಾರಿ ತೋರಿಸುತ್ತೆ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ. Thank you.